ಶ್ರೀಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರ್ಯ ಗುರುವಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರುವಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಈಗ ನಾ ಹಾಡ್ತಿರೋದು ಸುಧಾಮ ಚರಿತ್ರೆ. ಇದು ಹಾಡು ಸಂಪ್ರದಾಯಕ ಧನಿಯಿಂದ ಅದ. ಆಮೇಲೆ ಇದು ಅಂಕಿತ ಶ್ರೀಕೃಷ್ಣ. ಆಮೇಲೆ ಇದು ಗುರುವಾರ ಮತ್ತು ಆದಿತ್ಯವಾರ ಹಾಡೋದು. ದಿನ ಹಾಡಿದ್ರು ತಪ್ಪಿಲ್ಲ, ಆದರೂ ಇದು ಸುಧಾಮ ಚರಿತ್ರೆ ಗುರುವಾರ ಆದಿತ್ಯವಾರ ಹಾಡ್ತಾರೆ. ಹರನ ಪುತ್ರ ಗಣಪ ನಿನಗೆ ಕರವ ಮುಗಿದು ಬೇಡಿ ಕೊಂಬೆ ಹರಿಯ ನಾಮ ಸ್ಮರಣೆಯನ್ನು ಒರೆದು ಪೇಳುವೆ. ಗುರುತರದ ಶೃಂಗಪುರದ ಸರಸ್ವತಿ ಅಮ್ಮ ನಿನಗೆ ಕರವ ಮುಗಿದು ಬೇಡಿಕೊಂಬೆ ಕರುಣಿಸಂಬಿಕೆ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಗುರುಗಳಿಗೆ ಮಾತಾ ಪಿತೃ ಹಿರಿಯು ಹಿರಿಯರುಗಳ ಚರಣ ಕರಗಿ ಹರಿಯ ನಾಮ ಸ್ಮರಣೆಯನ್ನು ಒಲಿದು ಪೇಳುವೆ. ರಾಮರಂಗ ಸ್ವಾಮಿ ಸುಧಾಮಗೊಲಿದ ಕಥೆಯ ಸಾರ ಪ್ರೇಮದಿಂದ ಪೇಳ್ವೆ ಶ್ರೀರಾಮಚರಿತೆಯ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಭೂಮಿ ಮೇಲೆ ಈ ಕಥೆಯ ಪ್ರೇಮದಿಂದ ಪೇಳುವರಿಗೆ ಶ್ರೀ ಮಹಾಲಕ್ಷ್ಮಿ ಒಲಿದು ಸಿರಿಯ ನೀವಾಳು. ಇರುವನೊಬ್ಬ ತ್ರಿ ವಿಪ್ರನಲ್ಲಿ ಪರಮ ದರಿದ್ರನಾಗಿ ಹರಿಯ ನೆನೆದು ಕಾಲವನ್ನು ಕಳೆಯುತ್ತಿದ್ದನು. ಜಯ ಮಂಗಳ ನಿತ್ಯ ಶುಭ ಮಂಗಳ. ಸುತ್ತಿ ಸುಳಿದು ಧರೆಯ ಮೇಲೆ ನಿತ್ಯ ಯಾಚನವ ಮಾಡಿ ಅರ್ಥಿಂದ ಕಾಲವನ್ನು ಕಳೆಯುತ್ತಿದ್ದನು. ಭಿಕ್ಷವನ್ನು ಬೇಡಿ ತರಲು ಲಕ್ಷದಿಂದ ಜೋಕೆ ಮಾಡಿ ಅಕ್ಷಯ ಪಾತ್ರೆಯಲ್ಲಿ ಶಾಖಪಾಕವ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಅರ್ಥಿಂದ ಮಾಡಿ ಅಧಿಕ ಸಂತೋಷದಿಂದ ತಾನು ಭಕ್ತಿಯಿಂದ ಕಾಲವನ್ನು ಕಳೆಯುತ್ತಿದ್ದನು. ಸ್ನಾನ ಜಪವು ತಪ್ಪವು ಪ್ರೇಮದಿಂದ ಪಂಚಯಜ್ಞ ನೇಮದಿಂದ ಮಾಡಿ ಅತಿಥಿ ಪೂಜೆ ಸತ್ಕಾರವ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಪ್ರೇಮದಿಂದ ಪಾಡಿ ಪ್ರೇಮದಿಂದ ಮಾಡಿ ಕಾಮಧೇನುವಿಗೆ ಕವಳವಿತ್ತು ಪ್ರೇಮದಿಂದ ಕಾಲವನ್ನು ಕಳೆಯುತ್ತಿದ್ದಳು. ಪತಿವ್ರತೆಯು ತನ್ನ ಪತಿಯ ಸೇವೆಯನ್ನು ಮಾಡಿ ಅತಿಶಯದಿಂದ ಕಾಲ ಕಳೆಯುತ್ತಿದ್ದಳು. ಜಯ ಮಂಗಳ ನಿತ್ಯ ಶುಭ ಮಂಗಳ. ಪ್ರತಿ ಪತಿವ್ರತೆ ಒಂದು ದಿವಸ ಪತಿಯ ಸೇವೆಯನ್ನೇ ಮಾಡಿ ಅತಿಶಯದಿಂದ ತಾನು ಭಿನ್ನಪವ ಮಾಡಲು ಪಿತೃವರ್ಗದವರು ಸಂಗತಿಯ ಸಂಗತಿಯಲಾಡಿ ಬೆಳೆದವರು ಹಿತವರ್ಯಾರಿಲ್ಲವೇ ಎಂದು ನುಡಿದಳಂಗನೆ. ಜಯ ಮಂಗಳ ನಿತ್ಯ ಶುಭ ಮಂಗಳ.
ಹೆತ್ತ ತಾಯಿ ವರ್ಗದವರು ಜೊತೆಯಲಾಡಿ ಬೆಳೆದವರು ಮತ್ತ ವೇದಾಂತ ಪಾಠ ಕಲಿತ ವಿಪ್ರರು. ನಿತ್ಯದಲ್ಲಿ ಹೋಗಿ ಸಕಲ ಪೃಥ್ವಿಯನ್ನು ತಿರುಗುವಾಗ ಇತ್ತ ಬಾರೆಂದು ಕರೆವೋ ಹಿತವರಿಲ್ಲವೇ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಪತ್ನಿಯಂದ ಮಾತ ಕೇಳಿ ಅರ್ಥಿಯಿಂದ ನುಡಿದ ವಿಪ್ರ ಮಿತ್ರರನಿಗೆ ರಾಮಕೃಷ್ಣ ಭಕ್ತವತ್ಸಲ. ರಿಕ್ತ ಹಸ್ತದಲ್ಲಿ ಹೋಗಿ ನಿತ್ಯ ದಿವ್ಯ ಸುಗುಣ ಮೂರ್ತಿಯನ್ನು ಕಾಣಬಾರದೆಂದು ನುಡಿದ ವಿಪ್ರನು. ಜಯ ಮಂಗಳ ನಿತ್ಯ ಶುಭ ಮಂಗಳ. ಪ್ರಾಣ ಪದಕ ಹರಿಯ ಹೋಗಿ ಕಾಣಬೇಕಾದರೆ ಕಾಣಿಕೆಗೆ ಕಾಣೆನೆಂದು ಮನದಿನೊಂದನು. ರಾಣಿ ಹೋಗಿ ನೆನಕೇರಿ ಪ್ರಾಣಿಗ ಪ್ರಾಣಿಗಳ ಮನವ ನೊಲಿಸಿ ಕಾಣಿಕೆಗೆ ತಂದಳೊಂದು ಮುಷ್ಟಿ ಪ್ರಥುಕವ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಮುಷ್ಟಿ ಪ್ರಥುಕವನ್ನೇ ತಂದು ಕಟ್ಟಿ ಜೀರ್ಣ ವಸ್ತ್ರದಲ್ಲಿ ಪಟ್ಟದೊಲ್ಲಭನ ಕೈಗೆ ಕೊಟ್ಟಳಂಗನೆ. ಕೊಟ್ಟ ಪ್ರತುಕವನ್ನು ದೊಡ್ಡ ಮೊಟ್ಟೆಯನ್ನು ಕಟ್ಟಿ ಹೆಗಲಳು ಇಟ್ಟುಕೊಂಡು ನಡೆದ ವಿಪ್ರ ಹರಿಯ ಧ್ಯಾನದಿ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಬಟ್ಟೆಯನ್ನು ಮೆಟ್ಟಿ ಬರಲು ಬಲಕೆ ಬಂತು ವಾಯಸವು ಕೃಷ್ಣ ಪಕ್ಷಿ ಕೃಷ್ಣನೆಂದು ಎಡಕ್ಕೆ ಹೋಯಿತು. ಉತ್ತಮದ ಶಕುನದ ನಿಮಿತ್ತವನ್ನೇ ಕಂಡು ವಿಪ್ರ ಅರ್ಥಿಯಿಂದ ಮನದಿ ಸಂತೋಷ ಪಟ್ಟನು. ಜಯ ಮಂಗಳ ನಿತ್ಯ ಶುಭ ಮಂಗಳ. ಶುದ್ಧ ನದಿಗಳೆಲ್ಲ ನಮ್ಮ ಸುಗುಣ ಹರಿಯ ಚರಣಕ್ಕೆಂದು ಪದ್ಮಪುಷ್ಪ ಪಾರಿಜಾತ ಲಕ್ಷ್ಮಿಗೆಂದನು. ಮಧ್ಯ ಮಾರ್ಗದಲ್ಲಿ ಬೆಳೆದ ಮರುಗು ಮಲ್ಲಿಗೆ ಜಾಜಿ ಪದ್ಮನಾಭನಿಗರ್ಪಿಸುತ್ತ ಮುಂದೆ ನಡೆದನು. ಜಯ ಮಂಗಳ ನಿತ್ಯ ಶುಭ ಮಂಗಳ. ಕೆರೆಯಲ್ಲಿದ್ದ ತಾವರೆಯು ಕೆರೆ ಕೆಲದಲ್ಲಿದ್ದ ಕ್ಯಾದಿಗೆಯು ನರಮೃಗ ರೂಪ ನಾರಸಿಂಹಗೆಂದನು. ಎಳೆಯ ತುಳಸಿ ದಳಗಳನ್ನು ನಳಿನನಾಭನಿಗರ್ಪಿಸುತ್ತ ಥಳಿಥಳಿಪ ದ್ವಾರಕಿಯ ಬಳಿಗೆ ಬಂದನು. ಜಯ ಮಂಗಳ ನಿತ್ಯ ಶುಭ ಮಂಗಳ. ಬಿಸಿಲು ಸೆಕೆಗೆ ಸುಧಾಮ ನೆರಳು ತಂಪಿನಲ್ಲಿ ನಿಂತು ತೃಷಿಗೆ ರಾಮ ನಾಮ ಎಂಬ ರಸವ ಚಿಮ್ಮೂತ. ಹರಿಸಿದ ರಾಗ ಹರಿಯ ನಾಮ ಹಣ್ಣುಗಳನ್ನೇ ಭುಂಜಿಸುತ್ತ ನಸುನಗುತ್ತ ಬಂದ ವಿಪ್ರ ರಾಜದ್ವಾರಕ್ಕೆ. ಜಯ ಮಂಗಳ ನಿತ್ಯ ಶುಭ ಮಂಗಳ. ದೂರದಿಂದ ಕಂಡು ವಿಪ್ರ ದ್ವಾರಕಿಯ ನಗರವನ್ನು ಸಾರಿ ಮೈಯುಬ್ಬಿ ಸಂತೋಷ ಪಟ್ಟನು. ನಾರಾಯಣನ ನಾಮವನ್ನು ಪಾರಾಯಣ ಮಾಡಿಕೊಂಡು ನೇಮದಿಂದ ಬಂದ ವಿಪ್ರ ರಾಜದ್ವಾರಕ್ಕೆ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಗೊಲ್ಲರೆಲ್ಲ ಕಂಡು ವಿಪ್ರನ ನಿಲ್ಲು ಹೋಗಬೇಡವೆನಲು ತಲ್ಲಣಿ ತಲ್ಲಣಿಸಿ ನೆನೆದ ತನ್ನ ತಂದೆ ಕೃಷ್ಣನ ಹುಲ್ಲನಾಭನಿಗೆ ಪೂರ್ವದಲ್ಲಿ ಮಿತ್ರನೆಂಬುದೊಂದು ಸೊಲ್ಲ ಹೋಗಿ ಹೇಳಿದೆಂದ ಯದುಕುಲೇಶಗೆ. ಜಯಮಂಗಳ ನಿತ್ಯ ಶುಭ ಮಂಗಳ. ಅಂದ ಮಾತು ಕೇಳುತ್ತಾಗ ಬಂದು ನಿಂತು ಚಾರಕರು ಇಂದಿರಾಪತಿಗೆ ಭಿನ್ನಪವ ಮಾಡಲು. ಹಿನ್ ಹಿಂದೆ ನಿಮ್ಮ ಮಿತ್ರನಂತೆ ಹೆಸರು ಸುಧಾಮನಂತೆ ಬಂದು ಬಾಗಿಲಲ್ಲಿ ನಿಂದನೆಂದು ನುಡಿದರು. ಜಯಮಂಗಳ ನಿತ್ಯ ಶುಭ ಮಂಗಳ. ಕರುಣನಿಧಿಯು ಬೇಗದಿಂದ ಕರೆದು ತನ್ನೀರೆನಲು ವಿಪ್ರ ತ್ವರಿತದಿಂದ ಬಂದು ಹರಿಯ ಚರಣಕ್ಕೆರಗಿದ. ಕರವ ಪಿಡಿದು ಎತ್ತಿ ಕೃಷ್ಣ ಕರುಣದಿಂದ ಮೈ ತಡವಿ ಇರದೆ ಮಂಚದಲ್ಲಿ ಕುಳ್ಳಿರಿಸಿಕೊಂಡನು. ಜಯಮಂಗಳ ನಿತ್ಯ ಶುಭ ಮಂಗಳ. ಬಿಸಿಲಿನಲ್ಲಿ ಬಂದನೆಂದು ಬೀಸಣಿಗೆಯಿಂದ ಬೀಸಿ ತ್ರಿಶುವಿಗೆ ತರಿಸಿಕೊಟ್ಟ ಗುಡವು ಜಲಗಳ. ಹಸಿದು ಬಂದ ವಿಪ್ರನೆಂದು ಹಣ್ಣು ಸಕ್ಕರೆಯ ಕೊಡಿಸಿ ನಸುನಗುತ್ತ ಕೇಳಿದನು ಕುಶಲ ವಾರ್ತೆಯ. ಜಯಮಂಗಳ ನಿತ್ಯ ಶುಭ ಮಂಗಳ. ಬರವು ತಡವೇದ ತಡವ ತಡವದೇ ತಡವದೇತ ಕೈಯ ಒಂದು ಬಂದುದಿಲ್ಲ ಬಹಳ ದಿವಸ ವರವಿವಾಹ ನಿಮಗೆ ಯಾವ ಕಡೆಯಲಾಯಿತು. ಮರೆತು ಬಿಟ್ಟರೇನು ನಮ್ಮ ಕರೆಯಲಿಲ್ಲವಯ್ಯ ನೀ, ನೀವಿರುವ ಕ್ಷೇತ್ರ ಯಾವ ಕಡೆಯಲಾಯಿತೆಂದನು. ಜಯಮಂಗಳ ನಿತ್ಯ ಶುಭ ಮಂಗಳ. ಮದುವೆಯಾಯಿತಯ್ಯ ಎನಗೆ ಮದನ ಪಿತನ ಕರುಣದಿಂದ ಪದ್ಮನಾಭ ನಿಮ್ಮ ಪಾದದ್ವಯದ ಕೃಪೆಯಲಿ. ಬಂದು ಬಂದುದಿಲ್ಲ ಬಹಳ ದಿವಸ ಮಂದ ಬುದ್ಧಿಯಿಂದ ನಾನು ಇಂದು ವಧುವು ಕಳುಹಿಕೊಟ್ಟಳೆಂದು ನುಡಿದನು. ಜಯಮಂಗಳ ನಿತ್ಯ ಶುಭ ಮಂಗಳ. ಹಿಂದೆ ತಾವು ಗುರುಗಳಲ್ಲಿ ಅಂದವಾಗಿ ಓದಿ ಬೆಳೆದ ಅಂದವನ್ನೇ ನೆನೆದು ಸಂತೋಷ ಪಟ್ಟರು. ಇಂದಿರಾಪತಿಯು ಇಂದಿರಾಪತಿಯು ವಿಪ್ರ ವಿನಯದಿಂದ ಮಾತನಾಡಿ ಹಿಂದಿನ ಧ್ಯಾನದಲ್ಲಿ ಸಂದು ಹೋಯಿತು. ಜಯಮಂಗಳ ನಿತ್ಯ ಶುಭ ಮಂಗಳ. ಗುರುಪತ್ನಿಯೊಂದು ದಿವಸ ಕರೆದು ಕೆಲಸವನ್ನೇ ಹೇಳೆ ಮುರಿದು ತನ್ನಿ ಕಾಷ್ಟವೆಂದೆನುತ ಹೇಳಲು. ಸುರರು ಮಳೆಯು ಹೊಯ್ಯುತ್ತಿರಲು ಭರದಿ ಕಾನನದ ಒಳಗೆ ಗುರುಗಳು ಬಂದು ನಮ್ಮ ಕರೆದು ಒಯ್ದರು. ಜಯಮಂಗಳ ನಿತ್ಯ ಶುಭ ಮಂಗಳ. ಗುರುಗಳ ಪಂಕ್ತಿಯಲ್ಲಿ ಪರಮ ಸಂತೋಷದಿಂದ ಹರ್ಷದಿಂದ ಮೃಷ್ಟಾನ್ನವನ್ನೇ ಸವಿದೆವು. ಗುರುಕುಮಾರಕನಿ ಗುರುಕುಮಾರಕನಿಗೆಲ್ಲ ಸ್ಥಿರ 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 ಚಿರಂಜೀವಿ ಪದವಯನಿತ್ತು ಹರಿಸಿದರಿ ದೀರ್ಘಾಯುಷ್ಯರಾಗಿರೆನುತ್ತಲಿ. ಜಯಮಂಗಳ ನಿತ್ಯ ಶುಭ ಮಂಗಳ. ಸತ್ಯಮೂರ್ತಿ ಸರಸದಿಂದ ಭ್ರಾತೃಭಾವದಿಂದ ನಮ್ಮತ್ತಿಗೆನು ಕಳುಹಿಕೊಟ್ಟಳ ಪೂರ್ವ ಪೂರ್ವದ ವಸ್ತುವ.
ಚಿತ್ತದಲ್ಲಿ ಚಿಂತೆ ಬೇಡ ನೀ ಇತ್ತ ತನ್ನೀರನಲೋ ವಿಪ್ರ ಮಸ್ತಕವ ಬಾಗಿ ಲಜ್ಜೆಯಿಂದ ನಿಂತನು. ಜಯಮಂಗಳ ನಿತ್ಯ ಶುಭ ಮಂಗಳ. ಭಕ್ತಿ ವರ್ಜ್ಯವಾಗಿ ತಂದ ಮುತ್ತುರತ್ನ ಕೆಲಸವೆಲ್ಲ ಭಕ್ತಿಯಿಂದ ತಂದುದೊಂದು ಪುತ್ರ ಪತ್ರ ಪುಷ್ಪವು. ಚಿತ್ತದಲ್ಲಿ ಚಿಂತೆ ಬೇಡ ಬೇಗ ತನ್ನೀರನಲೋ ಸ್ವರ್ಣ ಪಾತ್ರೆಯಲ್ಲಿ ಪ್ರತುಕವನ್ನು ಸುರಿಸಿದ ವಿಪ್ರನು. ಜಯಮಂಗಳ ನಿತ್ಯ ಶುಭ ಮಂಗಳ. ಮುಷ್ಟಿ ಪ್ರತುಕವನ್ನು ರಾಮಕೃಷ್ಣರೊಂದು ಬಾರಿ ಮೇಲೆ ಕಷ್ಟ ದಾರಿದ್ರ್ಯವೆಲ್ಲ ದಹಿಸಿ ಹೋಯಿತು. ಮುಷ್ಟಿಯಲ್ಲಿ ಮೂರು ಕಾಳು ತಿರುಗಿ ಶ್ರೀರಾಮಕೃಷ್ಣ ಮೇಲೆ ಶ್ರೇಷ್ಠವಾದ ವೈಕುಂಠ ಪದಕ್ಕೆ ವಿಪ್ರನು. ಜಯಮಂಗಳ ನಿತ್ಯ ಶುಭ ಮಂಗಳ. ಮಲ್ಲಿಗೆಯ ಮುಡಿಯ ಲಕ್ಷ್ಮಿ ವಲ್ಲಭನ ಕರವ ಪಿಡಿದು ಅಲ್ಲಿಂದ ವಿಪ್ರ ತಂದ ಅಪೂರ್ವ ವಸ್ತುವ ಎಲ್ಲವನ್ನೂ ಸ್ವಾಮಿ ನೀವೇ ಮೆಲ್ಲಬಹುದೇ ನಮಗೆ ಕೊಡದೆ ನಮ್ಮೆಲ್ಲರಿಗೂ ಕೊಡಬೇಕೆಂದು ನುಡಿದಳಂಗನೆ. ಜಯಮಂಗಳ ನಿತ್ಯ ಶುಭ ಮಂಗಳ. ಅಂದ ಮಾತ ಕೇಳಿ ಗೋವಿಂದ ತಾನು ನಸುನಗುತ ಇಂದು ಮುಖಿಯರಿನೆಲ್ಲ ಕರೆದುಕೊಟ್ಟನು. ಬಂಧು ಬಳಗಕ್ಕೆಲ್ಲ ಕೊಟ್ಟು ಮಂದಿ ಮಾರ್ಬಾಲ ಮಾರ್ಬಲಕ್ಕೆ ಕೊಟ್ಟು ಹಿಂದೆ ಮಿಕ್ಕ ಪ್ರತುಕ ಜೋಕೆ ಎಂದು ನುಡಿದನು. ಜಯಮಂಗಳ ನಿತ್ಯ ಶುಭ ಮಂಗಳ. ಹೊತ್ತು ಹೋಯಿತಯ್ಯ ವಿಪ್ರ ಹಸಿದು ಬಂದಿರೇಳಿ ಭೋಜನಕ್ಕೆ ಉತ್ತರೋತ್ತದಿ ಮಾತನಾಡ ಉತ್ತರದಿ ಉತ್ತರದಿ ಮಾತನಾಡಬಹುದು ಎಂದನು. ಸತ್ಯಗಂಗೆಗೆ ಹೋಗಿ ನಿತ್ಯ ಕರ್ಮವನ್ನು ಮಾಡಿ ಅಚ್ಯುತನ ಪಂಕ್ತಿಗಾಗ ಬಂದ ವಿಪ್ರನು. ಜಯಮಂಗಳ ನಿತ್ಯ ಶುಭ ಮಂಗಳ. ಕೃಷ್ಣನ ಪಂಕ್ತಿಯಲ್ಲಿ ಅತ್ಯಂತ ಹರುಷದಿಂದ ಅರ್ಥಿಯಿಂದ ಮೃಷ್ಟಾನ್ನ ಭೋಜನಗಳಾದವು. ನಿತ್ಯ ಗಂಗೆಗೆ ಹೋಗಿ ಅರ್ಥಿಯಿಂದ ಕರವ ತೊಳೆದು ಇಟ್ಟ ಗದ್ದಿಗೆಯಲ್ಲಿ ಬಂದ ಕುಳಿತ ವಿಪ್ರನು. ಜಯಮಂಗಳ ನಿತ್ಯ ಶುಭ ಮಂಗಳ. ಇಟ್ಟ ಗದ್ದಿಗೆಯಲ್ಲಿ ಕುಳಿತು ಪಟ್ಟಿ ತಾಂಬೂಲ ಪಿಡಿದು ಕೊಟ್ಟ ತಾಂಬೂಲ ಚ ವರ್ಣವ ಮಾಡಿದ. ಇಂದಿರಾಪತಿಯು ವಿಪ್ರ ವಿನಯದಿಂದ ಮಾತನಾಡಿ ರಂಜಿಸುವ ರಾಜಮಂದಿರಾವ ತೋರಿದ. ಜಯಮಂಗಳ ನಿತ್ಯ ಶುಭ ಮಂಗಳ. ಅಂಜಬೇಡ ವಿಪ್ರ ನೆನಲು ಅಧಿಕ ಸಂತೋಷದಿಂದ ಸಂಜಿಗೆ ಮೃಷ್ಟಾನ್ನ ಭೋಜನಗಳಾದವು. ಶ್ರಮಿಸಿ ಬಂದ ವಿಪ್ರನೆಂದು ಶಾಲು ಪಟ್ಟಿಗೆಗಳನ್ನೇ ಹಾಸಿ ವಿಶ್ರಮಿಸಿಕೊಳ್ಳಿರೆಂದು ಹರಿಯು ನುಡಿದನು. ಜಯಮಂಗಳ ನಿತ್ಯ ಶುಭ ಮಂಗಳ. ಅಮರ ವಂದಿತನು ತನ್ನ ಆದಿಲಕ್ಷ್ಮಿಯ ಸಹಿತ ಪದ್ಮನಾಭ ಹೋಗ ಪದ್ಮನಾಭ ಹೋಗಿ ವಿಶ್ರಮಿಸಿಕೊಂಡನು. ಅರುಣ ಉದಯದಲ್ಲಿ ಎದ್ದು ಸುರನದಿ ಸ್ನಾನ ಮಾಡಿ ಪರಮಾತ್ಮ ಅಪ್ಪಣೆಯ ಪಾಲಿಸೆಂದನು. ಜಯಮಂಗಳ ನಿತ್ಯ ಶುಭ ಮಂಗಳ. ತ್ವರಿತ ವಿಷ್ಣು ಏತ ಕೈಯ ಇರಲಬಹುದು ತ್ವರಿತವಿಷ್ಟು ಏತ ಕೈಯ ಇರಬಹುದು ಎರಡು ದಿವಸ ಬರವ ತೊಳೆದು ಬಹಳ ದಿವಸಕ್ಕಾಗಿ ಬಂದೀರಿ. ನೆರೆಹೊರೆ ಇಲ್ಲ ನಮಗೆ ತರುಣಿಯೊಬ್ಬಳೆನುತ ಪೇಳೆ ಹರುಷದಿಂದ ಹೋಗಿ ಬನ್ನೀರೆನುತ ನುಡಿದನು. ಜಯಮಂಗಳ ನಿತ್ಯ ಶುಭ ಮಂಗಳ. ಕೃಷ್ಣನಪ್ಪಣೆಯ ಕೊಂಡು ತಟ್ಟಿನಲ್ಲಿಂದ ಬಂದು ಅಷ್ಟಮ ಸ್ತ್ರೀಯರಪ್ಪಣೆಯ ಕೇಳಿದ. ತ್ವರಿತವಿಷ್ಟು ಏತ ಕೈಯ ಇರಲಬಹುದು ಎರಡು ದಿವಸ ಕಷ್ಟಪಟ್ಟು ಬಂದಿರೆಂದಳಾದಿಲಕ್ಷ್ಮಿಯು. ಜಯಮಂಗಳ ನಿತ್ಯ ಶುಭ ಮಂಗಳ. ನೆರೆಹೊರೆ ಇಲ್ಲ ನಮಗೆ ತರುಣಿಯೊಬ್ಬಳೆನುತ ಪೇಳೆ ಹರುಷದಿಂದ ಹೋಗಿ ಬನ್ನೆನು ಬನ್ನೀರೆನುತ ನುಡಿದಳು. ರಾಜಗೋಪಾಲ ತನ್ನ ರಾಜದ್ವಾರ ತನಕ ಬಂದು ರಾಜ ಸಮ್ಮೇಳದಿಂದ ಕಳುಹಿಕೊಟ್ಟನು. ಜಯಮಂಗಳ ನಿತ್ಯ ಶುಭ ಮಂಗಳ. ಝಗಿ ಝಗಿಸುವ ಚಿತ್ರದಂಗಿ ಝಗಿಯ ತಂದು ತೊಡಿಸಿ ತೊಡಿಸಿದರು. ಅಗಣಿತವಾದ ಆಭರಣವಿಟ್ಟರು. ಬಗೆ ಬಗೆಯ ಕೊಂಬು ಕಹಳೆ ರಾ ವಾದ್ಯಗೀತ ರಭಸದಿಂದ ಹೊಗಳಿದರೆ ಹರಿಯ ಭಕ್ತ ಪೋಪನೆನುತ್ತಲಿ. ಜಯಮಂಗಳ ನಿತ್ಯ ಶುಭ ಮಂಗಳ. ನಿರ್ಮಲ ನಿರ್ಮಾಲ್ಯ ಮೂರ್ತಿ ವಿಶ್ವ ನಿರ್ಮ ಕರ್ಮನಾಗ ಕರೆದು ಕಳುಹಿ ನಿರ್ಮಾಲ್ಯ ನಿರ್ಮಾಲ್ಯ ಮೂರ್ತಿ ವಿಶ್ವಕರ್ಮನಾಗ ಕರೆದು ಕಳು ಕಳುಹಿ ನಮ್ಮ ನರ ನಮ್ಮ ನರಗರಿಗಿಂತ ಅತಿ ಇಮ್ಮಡಿಯಾಗಿಯೇ ಅಂದವಾದ ಮುತ್ತು ರತ್ನ ಕುಂದಣದ ಕೆಲಸದಿಂದ ನಿರ್ಮಿಸಯ್ಯ ರಾಜಗೃಹವ ವಿಪ್ರಗೆಂದನು. ಜಯಮಂಗಳ ನಿತ್ಯ ಶುಭ ಮಂಗಳ. ಸುಪ್ಪಾಣಿ ಸುವರ್ಣಮಯದ ಉಪ್ಪರಿಗೆ ಕಂಡ ಕಂಡು ವಿಪ್ರ ತಪ್ಪಿತೇನೋ ದಾರಿ ಎಂದು ಮನದಿ ನೆನೆದನು. ಅಚ್ಯುತಾನಂತ ಶ್ರೀ ಕೃಷ್ಣಮೂರ್ತಿ ಕೊಟ್ಟ ಭಾಗ್ಯ ತಪ್ಪಲಿಲ್ಲ ದಾರಿ ಎಂದು ಹರ್ಷಪಟ್ಟನು. ಜಯಮಂಗಳ ನಿತ್ಯ ಶುಭ ಮಂಗಳ. ಇಂದು ಮುಖಿಯು ಬಂದು ಸುವರ್ಣದ ಕಲಶವನ್ನು ತಂದು ಪತಿ ತಂದು ತನ್ನ ಪತಿಯ ಪಾದವನ್ನೇ ತೊಳೆದಳು. ಇಂದಿರಾ ಪತಿಯ ಹೋಗಿ ಕಂಡ ಕಾರಣ ಕಾರಣದಿಂದ ಬಂಧಿಸಿ ಭಾಗ್ಯ ಸಂದೇಹವಿಲ್ಲವು. ಜಯಮಂಗಳ ನಿತ್ಯ ಶುಭ ಮಂಗಳ. ಎತ್ತ ನೋಡೆ ಮುತ್ತು ರತ್ನ ಸುವರ್ಣಮಯದ ಹೊನ್ನ ರಾಶಿ ಸುತ್ತಲೂ ವೇದಾಂತ ವಿಪ್ರ ಘೋಷಣೆ. ಸುತ್ತಲಿದ್ದ ಪಕ್ಷಿಗಳು ಹಸ್ತವನ್ನೇ ಮುಗಿದು ಸೇವೆ ವೃತ್ತಿಯನ್ನು ಮಾಡೋದ ಕಂಡು ವಿಪ್ರನು. ಜಯಮಂಗಳ ನಿತ್ಯ ಶುಭ ಮಂಗಳ. ಅರ್ಥಿಯಿಂದ ವಿಪ್ರ ತಾನು ಅಶ್ವತ್ಥ ವೃಕ್ಷವನ್ನೆಡಿಸಿ ಕಟ್ಟಿಸಿದ ಕೆರೆಯು ಬಾವಿ ಕಟ್ಟೆ ಕಾಲುವೆ. ಬಟ್ಟೆಯೆಲ್ಲ ಸಾಲೋ ಸೊಸಿಗ ಸಾಲು ಸೊಸಿಗಳಿಟ್ಟು ಅರವಟ್ಟಿಗೆ ಇಟ್ಟು ಅನ್ನ ಛತ್ರದಾನ ಮಾಡುತ್ತಿದ್ದನು. ಜಯಮಂಗಳ ನಿತ್ಯ ಶುಭ ಮಂಗಳ. ಅಗ್ನಿಹೋತ್ರ ಯಜ್ಞ ಸೂತ್ರ ಯಜ್ಞ ಪೌ ಪುಂಡ್ರಿಕ ಧರ್ಮ. ಮಧ್ಯಾಹ್ನ ಕಾಲದಲ್ಲಿ ಬ್ರಾಹ್ಮಣರ ಭೋಜನ. ಮಧ್ಯಾಹ್ನ ಕಾಲದಲ್ಲಿ ಹಸಿದು ಬಂದ ವಿಪ್ರರಿಗೆ ದಧ್ಯಾನ ಕ್ಷೀರದಿಂದ ತೃಪ್ತಿಯ ಪಡಿಸಿದ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಮನಸ್ಸು ಪೂರ್ಣ ಪಕ್ವವಾಗಿ ಶರೀರ ನಿತ್ಯ ಧರ್ಮವಾಗಿ ಹರಿಯು ಕೊಟ್ಟ ಭಾಗ್ಯವೆಲ್ಲ ಹರಿಗೆ ಅರ್ಪಿಸಿ ಸತಿಯು ಪತಿಯು ಹೋಗಿ ಶ್ರೀ ಪತಿಯ ಸನ್ನಿಧಿಯಲ್ಲಿ ಅತಿಶಯದಿಂದ ಬ್ರಹ್ಮಾಶ್ವತ ಬ್ರಹ್ಮ ಶಾಶ್ವತಗಳಾದರು. ಜಯ ಮಂಗ ಶಾಶ್ವತಗಳಾದವು. ಜಯ ಮಂಗಳ ನಿತ್ಯ ಶುಭ ಮಂಗಳ. ಆದಿತ್ಯವಾರದಲ್ಲಿ ಬಾಲೆಯರು ಪೇಳಿದರೆ ಬಹಳ ಸಂತಾನ ಕೊಟ್ಟು ರಕ್ಷಿಸುವನು. ಬಾಲಕರಿಲ್ಲದ ಬಾಲೆಯರು ಪೇಳಿದರೆ ಬಹಳ ಸಂತಾನ ಕೊಟ್ಟು ರಕ್ಷಿಸುವನು. ಜಯ ಮಂಗಳ ನಿತ್ಯ ಶುಭ ಮಂಗಳ. ನಿತ್ಯದಲ್ಲಿ ಕಥೆಯ ಭಕ್ತಿಯಿಂದಲೇ ಕೇಳಿ ಕೇಳಿದವರಿಗೆ ಅಷ್ಟ ಸಂಪದ ಕೊಡುವ ಶ್ರೀ ಕೃಷ್ಣ ಮೂರುತಿ. ನಿತ್ಯದಲ್ಲಿ ಕಥೆಯ ಭಕ್ತಿಯಿಂದ ಹೇಳಿ ಕೇಳಿದವರಿಗೆ ಅಷ್ಟು ಸಂಪದವಿ ಅಷ್ಟ ಸಂಪದವ ಕೊಡುವ ಶ್ರೀ ಕೃಷ್ಣ ಮೂರುತಿಯು. ಜಯ ಮಂಗಳ ನಿತ್ಯ ಶುಭ ಮಂಗಳ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಜಯ ಜಯ ಪಾಂಡುರಂಗ ಜಾನಕಿ ಮೋಹನಾಂಗ ಜಯ ಕಾಳಿ ಮಧುಭೃಂಗ ಪಾಲಿಸೋ ಮಂಗಳಾಂಗ. ಜಯ ಜಯ ಪಾಂಡುರಂಗ. ಹಿಡಿಯವಲಕ್ಕಿಗೆ ಬಡವ ಸುಧಾಮಗೆ ತಡೆಯದೆ ಭಾಗ್ಯ ಕೊಟ್ಟನ್ನೊಡೆಯ ನೀನ ಹೂದಹುದೋ. ಜಯ ಜಯ ಪಾಂಡುರಂಗ. ಪಾರ್ಥ ಸಾರಥಿಯಾಗಿ ಪಾಂಡವರನ್ನೇ ಕಾಯ್ದಿ ಪಾದೆ ನಂಬಿದೆ ನೀಗ ಬೇಗದಿ ಎನ್ನ ಕಾಯೋ. ಜಯ ಜಯ ಪಾಂಡುರಂಗ. ಕರುಣವಿರಲು ಈಗ ಪರಮಾತ್ಮ ಪೂರ್ಣ ನಮ್ಮ ತ್ವರಿತದಿಂದಲೇ ಕಾಯೋ ಗಿರಿಯ ವೆಂಕಟರಮಣ. ಜಯ ಜಯ ಪಾಂಡುರಂಗ ಜಾನಕಿ ಮೋಹನಾಂಗ ಜಯ ಕಾಳಿ ಮಧುಭೃಂಗ ಪಾಲಿಸೋ ಮಂಗಳಾಂಗ. ಜಯ ಜಯ ಪಾಂಡುರಂಗ. ಶ್ರೀ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.